ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನೀವೇನಾರ ನಿಮ್ಮ ಮಕ್ಕಳಿಗೆ ಒಳ್ಳೆ ನ್ಯಾಚುರಲ್ ಮತ್ತು ಹೆಲ್ತಿ ಮಿಲ್ಕ್ ಡ್ರಿಂಕ್ ನೋಡ್ತಾ ಇದ್ರೆ ಇವತ್ತು ನಾವು ಅದನ್ನು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀವಿ. ಇದರಲ್ಲಿ protein, calcium, goodness of real nuts, dry fruits ಹಾಕಿ ಮಾಡಿ ಅಂತ ಒಂದು ಮಿಲ್ಕ್ ಪೌಡರ್ನ ಇವತ್ತು ನಾವು ತೋರಿಸ್ತಾ ಇದ್ದೀವಿ. ಸೊ ಬನ್ನಿ, ತಡೆಯೋದಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಈ healthy dry fruits milk powder ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾವು ಇವಾಗ ನೋಡ್ಕೊಳ್ಳೋಣ. ನೋಟ್ ಡೌನ್ ಮಾಡ್ಕೊಳ್ಳಿ. ಫಸ್ಟ್ ನಾವು 100 ಗ್ರಾಮ್ ಕ್ಯಾಶ್ಯೂ ತೊಗೊಂಡಿದ್ದೀವಿ, 100 ಗ್ರಾಮ್ ಬಾದಾಮಿ ತೊಗೊಂಡಿದ್ದೀವಿ, 50 ಗ್ರಾಮ್ pista ತೊಗೊಂಡಿದ್ದೀವಿ ಹಾಗೂ 50 ಗ್ರಾಮ್ ಆಕ್ರೋಟ್ ತೊಗೊಂಡಿದ್ದೀವಿ. ಕ್ಯಾಶ್ಯೂ ಬಾದಾಮ್ ಒಂದು ಕ್ವಾಂಟಿಟಿ ಇದ್ದರೆ ಆಕ್ರೋಟು ಮತ್ತು pista ಅದರಲ್ಲಿ ಅರ್ಧ ಇರಬೇಕು. ಹಾಗೂ ಒಂದು 5 ಏಲಕ್ಕಿನ ಬಿಡಿಸಿಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಾವು ಒಂದು 1 ಟೇಬಲ್ ಸ್ಪೂನ್ ಅಷ್ಟು turmeric ಪೌಡರ್, ಅರಿಶಿನ ಪುಡಿ ತೊಗೊಂಡಿದ್ದೀವಿ. ಹಾಗೂ 1 ಟೇಬಲ್ ಸ್ಪೂನ್ ಆಗೋಷ್ಟು ಬ್ಲ್ಯಾಕ್ pepper ಪೌಡರ್ ತೊಗೊಂಡಿದ್ದೀವಿ. ಹಾಗೂ ಒಂದು 2 ಸ್ಪೂನು ಕುಂಬಳಕಾಯಿ ಬೀಜ ತೊಗೊಂಡಿದ್ದೀವಿ, ಪಂಪ್ಕಿನ್ ಸೀಡ್ಸ್. ಹಾಗೂ ಮೇನ್ ಈಗ ನೆಕ್ಸ್ಟ್ ನಾವು ಸನ್ಫ್ಲವರ್ ಸೀಡ್ಸ್ ತೊಗೊಂಡಿದ್ದೀವಿ, ಇದು ಒಂದು 2 ಟೇಬಲ್ ಸ್ಪೂನ್. ಅದ್ರ ಜೊತೆಗೆ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ತೊಗೊಂಡಿದ್ದೀವಿ. ಇದು ಹೆಂಗ್ ಇವಾಗ ಸ್ಟಾರ್ಟ್ ಮಾಡೋದು, ಕುಕಿಂಗ್ ಮೆಥಡ್ನ ತೋರಿಸ್ತಾ ಇದ್ದೀವಿ. ಈಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದು ಬಾಣಲಿಗೆ ಬಾದಾಮಿ ಹಾಕೊತ ಇದ್ದೀನಿ. ಇದನ್ನ ನಾನು ಸ್ವಲ್ಪ ರೋಸ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಹೆಂಗೆ ಫ್ರೈ ಮಾಡ್ಬೇಕಂದ್ರೆ ಅದು ಅರೋಮಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದ್ರ ಸ್ಮೆಲ್ ಬರೋವರೆಗೂ ಫ್ರೈ ಮಾಡ್ಕೊಂಡು ನೋಡಿ, ಹಿಂಗೆ ಬ್ರೌನ್ ಆಗಿರುತ್ತೆ. ಬ್ರೌನ್ ಆದಾಗ ಎತ್ಬಿಟ್ಟು ಸಪ್ರೇಟಾಗಿ ಎತ್ತಿಕೊಂತ ಇದ್ದೀವಿ. ಬಾದಾಮಿ ಆದಮೇಲೆ ನಾವು ನೆಕ್ಸ್ಟ್ ಇದ್ರ ಜೊತೆಗೆ ಕ್ಯಾಶ್ಯೂ ತೊಗೊತಾ ಇದೀವಿ. ಕ್ಯಾಶ್ಯೂನು ಅದೇ ಥರ ರೋಸ್ಟ್ ಮಾಡಿ ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ರೋಸ್ಟ್ ಮಾಡಿ. ಕ್ಯಾಶ್ಯೂನ ನೋಡ್ಕೊಂಡು ರೋಸ್ಟ್ ಮಾಡ್ಬೇಕು, ತುಂಬ ಬೇಗ ಬರ್ನ್ ಆಗಿಬಿಡುತ್ತೆ. ನೋಡಿ, ಈಗ ಅದು ಬ್ರೌನಿಶ್ ಆಗಿದೆ. ಈ ಬ್ರೌನಿಶ್ ಆಗಿದ ತಕ್ಷಣ ಇದನ್ನ ಎತ್ತಿಕೊಂತ ಇದೀವಿ. ನೆಕ್ಸ್ಟ್ ನಾವು ಇದಕ್ಕೆ pista ತೊಗೊತಾ ಇದೀವಿ. ಪಿಸ್ತಾನೂ ಸ್ವಲ್ಪ ರೈಟಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಏನಕ್ಕೆ ಮಾಡೋದಂದ್ರೆ ಈ ಎಲ್ಲ ಡ್ರೈ ಫ್ರೂಟ್ಸ್ದು ಶೆಲ್ಫ್ ಲೈಫ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ನೀವು ಜಾಸ್ತಿ ದಿನ ಅದನ್ನು ಎತ್ತಿಟ್ಕೋಬೋದು. ಯೂಶಲಿ ಪೌಡರ್ ಶೆಲ್ಫ್ ಲೈಫ್ ಒಂದು 15 ದಿನದವರೆಗೂ ಯೂಸ್ ಮಾಡುವ. ಅದಕ್ಕೆ ನಾವು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇದೀವಿ, ಯಾಕಂದ್ರೆ ಮತ್ತೆ ಮತ್ತೆ ಮಾಡ್ಕೋಬೋದು. ಈಗ ನೋಡಿ, ರೋಸ್ಟ್ ಆಗಿದೆ. ಇವಾಗ ಇದನ್ನ ಎತ್ತಿಕೊಂತ ಇದೀವಿ. ಆಕ್ರೋಟ್ನು ಹಾಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದೀವಿ. ಗೋಡಂಬಿ ಮತ್ತು ಆಕ್ರೋಟ್ನ ಜಾಸ್ತಿ ರೋಸ್ಟ್ ಮಾಡ್ಬೋದು, ಯಾಕಂದ್ರೆ ಅದರಲ್ಲಿ ಎಣ್ಣೆ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಲೈಟಾಗಿ ಹಿಂಗೆ ಹೊರಗಡೆ ಬ್ರೌನ್ ಆಗಿದ್ರೆ ಸಾಕು, ನಾವು ಅದನ್ನು ರೋಸ್ಟ್ ಮಾಡಿ ಎತ್ತಿಕೊಂತ ಇದೀವಿ. ಈಗ ನಾವು ಸನ್ಫ್ಲವರ್ ಸೀಡ್ಸ್ ಹಾಕೊತಿದ್ದೀವಿ. ಇದನ್ನು ಒಂದು ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ನಿಮ್ಗೆ ರೋಸ್ಟ್ ಮಾಡಿದ್ಮೇಲೆ ಅದು ಹಿಂಗೆ ಬ್ರೌನ್ ಬ್ರೌನ್ ಔಟ್ಸೈಡ್ ಆಗಿರುತ್ತೆ, ರೋಸ್ಟ್ ಆಗಿರೋದು, ಒಳ್ಳೆ ವಾಸನೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಅವಾಗ ತೆಗೆದಿಟ್ಕೊಳ್ಬೇಕು. ಈಗ ನಾವು ಲಾಸ್ಟ್ಲಿ ಪಂಪ್ಕಿನ್ ಸೀಡ್ಸ್ನ ಹಾಕೊಂಡು ರೋಸ್ಟ್ ಮಾಡ್ತಾಯಿದ್ದೀವಿ.
ನೋಡಿ, ರೋಸ್ಟೆಡ್ ಪಂಪ್ಕಿನ್ ಸೀಡ್ಸು ರೆಡಿಯಾಗಿದೆ. ಈಗ ಇದನ್ನೆಲ್ಲದನ್ನು ಒಂದು ಬೌಲಲ್ಲಿ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ನಾವು ಬಿಡಿಸ್ಕೊಂಡಿದ್ದಂತೆ ಏಲಕ್ಕಿ ಹಾಕ್ಕೊಳ್ಬೇಕು. ಏಲಕ್ಕಿ ಹಾಕೊಂಡು ಅದನ್ನು ನೀಟಾಗೆ ಮಿಕ್ಸ್ ಮಾಡಿ ಅದೇ ಬೌಲಲ್ಲಿ ಎತ್ತಿಕೊಂಡ್ರೆ, ಈಗ ನಾವು ಇದನ್ನು ನೆಕ್ಸ್ಟು ಮಿಕ್ಸ್ಡ್ ಡ್ರೈ ಫ್ರೂಟ್ಸ್ನ ನಾವು ಬ್ಲೆಂಡ್ ಮಾಡ್ಕೊಳ್ಬೇಕು. ಈ ಎಲ್ಲ ಮಿಕ್ಸ್ಡ್ ರೋಸ್ಟೆಡ್ ಡ್ರೈ ಫ್ರೂಟ್ಸ್ನ ನಾವು ಒಂದು ಬ್ಲೆಂಡರ್ಗೆ ಹಾಕ್ಕೊಂಡು ಎಲ್ಲ ನಾವು, ಇದು ಬಂದು ನಿಮಗೆ ಬ್ಲೆಂಡರ್, ನಾನು ಇದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದರಿಂದ ಎಲ್ಲ ಥರ ಪುಡಿ ಮಾಡ್ಕೋಬೋದು. ಮಿಲ್ಕ್ ಪೌಡರ್ಗೂ ಇದು ಮೋಸ್ಟ್ ಸೂಟೇಬಲ್. ಈಗ ನಾವು ಬ್ಲೆಂಡ್ ಮಾಡ್ಕೊಂಡಿದ್ದಂಥ ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊತಿದ್ದೀವಿ. ಅದನ್ನು ಗಂಟು ಗಂಟಾಗಿದ್ರೆ ಸ್ಪೂನ್ನಲ್ಲಿ ನೀಟಾಗಿ ಬಿಡಿಸ್ಕೋಬೇಕು. ಒಂದು ಸ್ಪೂನ್ ತಗೊಂಡು ಆ ಗಂಟಾಗಿರೋದನ್ನು ನೀಟಾಗಿ ಬಿಡಿಸ್ಕೊಂಡು ಸ್ವಲ್ಪ ಆರಕ್ಕೆ ಬಿಡಬೇಕು. ಯಾಕೆಂದರೆ ನೀವು ಗೋಡಂಬಿ ಮತ್ತು ಆಕ್ರೋಟ್ ಹಾಕಿದ್ರಿಂದ ಅದರ ಆಯಿಲ್ಸ್ ಬರೋಕ್ಕೆ ಶುರು ಆಗುತ್ತೆ, ಎಣ್ಣೆ ಬರೋಕ್ಕೆ ಶುರು ಆಗುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೆ ಈಗ ನಾವು 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ತಿದ್ದೀವಿ. ಇದ್ರ ಜೊತೆಗೆ ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾಯಿದ್ದೀವಿ. ಹಾಗೂ ಲಾಸ್ಟ್ಲಿ pepper powder. Pepper powder ಏನಕ್ಕಂದರೆ ಮಕ್ಕಳಿಗೆ ಕಫ ಅದೆಲ್ಲ ಆಗಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ. ಯಾಕಂದರೆ ಹಾಲು ಜೊತೆ ಮಿಕ್ಸ್ ಮಾಡೋದ್ರಿಂದ ಕಫ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸಜೆಸ್ಟೆಡ್ ವೇ ಟು ಸ್ಟೋರ್ ಅಂದರೆ ಒಂದು ಗ್ಲಾಸ್ ಕಂಟೈನರ್ ಹಾಕೊಂಡು ಸ್ಟೋರ್ ಮಾಡಬೇಕು. ಇದರಲ್ಲಿ ಡ್ರೈ ಫ್ರೂಟ್ಸು ಎಲ್ಲ ಇರೋದ್ರಿಂದ ನಿಮಗೆ ಒಳ್ಳೆ ಪೌಷ್ಟಿಕತೆ ಇರುತ್ತೆ. ಇದು ಜಾಗರಿ ಆರ್ಗ್ಯಾನಿಕ್ ನಾವೇನಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂದರೆ, ಇವಾಗ ನೀವು ಯಾವುದೇ powder packet, readymade milk powder packet ತೊಗೊಂಡ್ರು ಅದ್ರ ಹಿಂದ್ಗಡೆ ನೀವು ಅಬ್ಸರ್ವ್ ಮಾಡಿದ್ರೆ ಬರೀ ಶುಗರ್ ಇರುತ್ತೆ, ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಈ ಥರ ಜಾಗರಿ ಮಿಕ್ಸ್ ಮಾಡ್ಕೊತಿದ್ದೀವಿ. ನಿಮ್ಗೇನಾರ dry fruit powder recipe ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಸುಮಾರು ರೆಸಿಪೀಸ್ ನಾವು ತೋರಿಸ್ತಾ ಇರ್ತೀವಿ. ದಯವಿಟ್ಟು ವಿಡಿಯೋನ ಫಾಲೋ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ರೆಸಿಪಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ಗೊತ್ತಾಗುತ್ತೆ. Thank you.